ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ, ರಂಗು ರಂಗಾದ ಮುಖದ ರಂಗು ರಂಗಿನ ರಾಮ ಭಕುತ, ರಾಮನಾಮ ಹಾಡುತ್ತಿರುವನೇ ಮುತ್ತೆತ್ತರಾಯ ರಾಮ ಮಂತ್ರ.
ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಎಲ್ಲೋ ಒಂದ್ ಕಡೆ ಇಡೀ ರಾಜ್ಯದಲ್ಲಿ ಏನು ಶಾಲಾ ಮಕ್ಕಳುಗಳಿಗೆ ಏನು ಬಸ್ಗಳಲ್ಲಿ ಹೋಗುವಂತ ಸಂದರ್ಭದಲ್ಲಿ ಎಷ್ಟೆಷ್ಟು ಅನಾನುಕೂಲಗಳಾಗ್ತಿದೆ. ಪರೀಕ್ಷೆಗಳಲ್ಲಿ, ಎಕ್ಸಾಮ್ಗಳಿಗೆ ಸರಿಯಾದಂಥ ಸಮಯಕ್ಕೆ ಹೋಗದೇ ಇರುವಂಥ ಪರಿಸ್ಥಿತಿ ಇವತ್ತು ನಮ್ಮ ಮಕ್ಳುಗಳಿಗಾಗ್ತಿದೆ. ಒಂದ್ ಕಡೆ ಶಾಲಾ ಮಕ್ಳುಗಳಿಗೆ, ಒಂದ್ ಕಡೆ ಕಾಲೇಜು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಎಲ್ಲೋ ಒಂದ್ ಕಡೆ ಇವತ್ತು ರಾಜಕೀಯದ ದೊಂಬರಾಟಗಳು, ಇವರ ಒಂದು ಏನೇನು ಪರ ವಿರೋಧಗಳ ನಡುವೆ ಇವತ್ತು ಶಾಲಾ ಮಕ್ಕಳುಗಳು ಬಡಪಾಯಿಗಳಾಗ್ತಿದೆ. ಕೆಲವರು ಶಕ್ತಿ ಯೋಜನೆಯಿಂದ ಸುಮ್ಮನೆ ಸುತ್ತಾಡುವಂಥ ಪರಿಸ್ಥಿತಿ ಆಗಿದೆ. ಶಕ್ತಿ ಯೋಜನೆ ತಗೊಳ್ಳೋದು ಸುಮ್ಮನೆ ತರಕಾರಿ ತರೋಕೆ, ಕೊತ್ತಂಬರಿ ಸೊಪ್ಪು ತರೋಕೆ, ದೇವಾಲಯಗಳಿಗೆ ಹೋಗೋದು, ಮತ್ತು ಮಾರ್ಕೆಟ್ಗೆ ಹೋಗೋದು, ಮತ್ತು ಬಸ್ ಸ್ಟ್ಯಾಂಡ್ಗಳು ಸುಮ್ಮನೆ ಅಲಿದು ಎಲ್ಲೋ ಒಂದ್ ಕಡೆ ಇವತ್ತು ಶಕ್ತಿ ಯೋಜನೆಯನ್ನ ದುರ್ಬಳಕೆ ಮಾಡ್ಕೋತಿದ್ದಾರೆ. ಎಲ್ಲೋ ಒಂದ್ ಕಡೆ ಜನಸಾಮಾನ್ಯರು, ಒಂದ್ ಕಡೆ ಶಾಲಾ ಕಾಲೇಜು ಮಕ್ಕಳುಗಳ ಪರಿಸ್ಥಿತಿ ಎಲ್ಲೋ ಒಂದ್ ಕಡೆ ಡೋರ್ಗಳಲ್ಲಿ ನ್ಯಾತಾಡ್ಕೊಂಡು ಬೀಳುವಂಥ ಪರಿಸ್ಥಿತಿಗಳು ಇವತ್ತು ನಮ್ಮ ರಾಜ್ಯದಲ್ಲಿ ಇವತ್ತು 224 ತಾಲೂಕುಗಳಲ್ಲಿ, 30 ಜಿಲ್ಲೆಗಳಲ್ಲೂ ಸಹ ಇವತ್ತು ಮಕ್ಕಳುಗಳನ್ನ ನಾವು ನೋಡ್ತಿದ್ರೆ ಎಲ್ಲೋ ಒಂದ್ ಕಡೆ ನಾನು ಇವತ್ತು ನಮ್ಮ ರಾಮನಗರದ ಒಂದು ಬಸ್ ಸ್ಟ್ಯಾಂಡಲ್ಲಿ ಬರುವಂಥ ಸಂದರ್ಭದಲ್ಲಿ ನೋಡಿದ್ದು, ಎಲ್ಲೋ ಒಂದ್ ಕಡೆ ನಾನು ಸಾಮಾಜಿಕ ಜಾಲತಾಣಗಳಲ್ಲೂ ಸಹ ನೋಡ್ತಾ ಇರ್ತೀನಿ. ಎಲ್ಲೋ ಒಂದ್ ಕಡೆ ಇವತ್ತು ಆಯಾ ತಾಲೂಕುಗಳಲ್ಲಿ ಮಕ್ಕಳುಗಳು ಯಾವ ರೀತಿ ಇವತ್ತು ಹಳ್ಳಿಗಾಡಿನಿಂದ ಪಟ್ಟಣಕ್ಕೆ, ಪಟ್ಟಣಗಳಿಂದ ಹಳ್ಳಿಗಳಿಗೆ ಸ್ಕೂಲ್ ಬಿಡುವಂಥ ಸಂದರ್ಭ, ಸ್ಕೂಲು ಪ್ರಾರಂಭ ಆಗುವಂಥ ಸಂದರ್ಭದಲ್ಲಿ, ಮುಂಜಾನೆಯ ಸಂದರ್ಭದಲ್ಲಿ ಮತ್ತು ಸಾಯಂಕಾಲದ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಮಕ್ಕಳುಗಳು ಇವತ್ತು ಪೋಷಕರು ಭಯಪಡುವಂಥ ಪರಿಸ್ಥಿತಿ ಆಗಿದೆ. ಇವತ್ತು ಸರ್ಕಾರಗಳು 5 ಗ್ಯಾರಂಟಿಗಳು ಕೊಟ್ಟುಬಿಟ್ಟು ಶಕ್ತಿ ಯೋಜನೆ ಅಂತ ಸ್ತ್ರೀಯರಿಗೆ ಕೊಟ್ಬಿಟ್ಟು ಇವತ್ತು ಅಲೆಯುವಂಥ ಪರಿಸ್ಥಿತಿ ಇವತ್ತು ನಮ್ಮ ಮಕ್ಕಳುಗಳು ಆಗ್ತಿದ್ದಾರೆ. ಇವತ್ತು ಬಡಪಾಯಿ ಮಕ್ಕಳುಗಳ ಪರಿಸ್ಥಿತಿ ಇವತ್ತು ಎಷ್ಟು ಶೋಚನೀಯವಾಗಿದೆ. ಎಷ್ಟೋ ಒಂದ್ ಕಡೆ ಇವತ್ತು ಕಂಡಕ್ಟರ್ಗಳು ಮುಂದೆ ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ ಅಂದ್ಕೊಂಡು ಅಲ್ಲಿ ನೋಡ್ಕೊಂಡು ಇಲ್ಲಿ ನೋಡ್ಕೊಂಡು ಯಾರು ಮುಂದ್ಗಡೆನೇ ಹೋಗಲ್ಲ. ಇವತ್ತು ರೈಟ್ ರೈಟ್ ಅಂದ್ರು ಡೋರಲ್ಲಿ ಮಕ್ಳುಗಳು ನೇತಾಡ್ಕೊಂಡು ಇವತ್ತು ಬ್ಯಾಗ್ಗಳು, ಆ ಬ್ಯಾಗ್ಗಳು ನೇತಾಕೊಂಡು ಅವ್ರ ಪರಿಸ್ಥಿತಿ ಇವತ್ತು ಎಷ್ಟು ಶೋಚನೀಯವಾಗಿರುತ್ತೆ. ಎಲ್ಲೋ ಒಂದ್ ಕಡೆ ಈ ಬಸ್ ಮುಂದೆ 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 ಆದ್ರೂ ಸಹ ಇವತ್ತು ಡೋರ್ಗಳೇ ಹಾಕಿರೋದಿಲ್ಲ. ಅಂಥ ಪರಿಸ್ಥಿತಿ ಇವತ್ತು ನಮ್ಮ ಒಂದು ಇವತ್ತು KSRTC ಮತ್ತು BMTC ಬಸ್ಗಳಲ್ಲಿ ಆಗ್ತಿದೆ. ಇವತ್ತು ಎಲ್ಲೋ ಒಂದ್ ಕಡೆ ನೀವು ಹತ್ರದಲ್ಲೇ ನಿಮ್ಮ ಒಂದು ಸುತ್ತಮುತ್ತಲಿನ ಹತ್ರಗಳಲ್ಲಿ ವಿಡಿಯೋ ನೋಡ್ತಿರೋರು ನಿಮ್ಮ ಬಸ್ ಸ್ಟ್ಯಾಂಡ್ಗಳಲ್ಲೇ ನೋಡಿ. ಎಲ್ಲೋ ಒಂದ್ ಕಡೆ ನೀವು ಹಳ್ಳಿಗಳಲ್ಲಿ ಹೊರಡುವಂಥ ಸಂದರ್ಭದಲ್ಲಿ, ಆಯಾ ಸ್ಟಾಪ್ಗಳಲ್ಲಿ ಬರುವಂಥ ಸಂದರ್ಭದಲ್ಲಿ ಮಕ್ಕಳುಗಳ ಪರಿಸ್ಥಿತಿ ಏನು ಅಂತ ನೀವುಗಳೇ ಒಂದು ಬಾರಿ ಯೋಚನೆ ಮಾಡಿ. ಮತ್ತು ನೀವೇ ಪ್ರತಿನಿತ್ಯನೂ ಓಡಾಡ್ತಿರ್ತೀರ ಇವತ್ತು ಪಟ್ಟಣಗಳಿಗೆ, ಹಳ್ಳಿಗಳಿಗೆ, ನಗರಗಳಿಗೆ. ಇವತ್ತು ಬೆಂಗಳೂರು ಮಹಾನಗರ ಆಗಲಿ, ಮೈಸೂರು ಆಗಲಿ, ಏನು ಸುತ್ತಾಡ್ತಿರ್ತೀರಿ ಇವತ್ತು ರಾಜ್ಯದಲ್ಲಿ, ಇವತ್ತು ಕರ್ನಾಟಕದಲ್ಲಿ ಎಷ್ಟು ಶೋಚನೀಯವಾಗಿದೆ ಇವತ್ತು ಮಕ್ಕಳುಗಳ ಪರಿಸ್ಥಿತಿಗಳು. ಎಲ್ಲೋ ಒಂದು ಕಡೆ ನನ್ನ ವಿಡಿಯೋ ಉದ್ದೇಶ ಇಷ್ಟೇ, ಇವತ್ತು ಸರ್ಕಾರ ಈ ಕೂಡಲೇ ಎಚ್ಚರಿಕೆ ಬರಬೇಕು. ಇವತ್ತು ಬಸ್ಗಳು ದಬಾಂಗಲಾಗ್ಬಿಟ್ಟಿದೆ. ಒಂದು ಕಡೆ ಕಟೌಟ್ಗಳು, ವಾಲ್ ಪೇಪರ್ಗಳು, ಚಿತ್ರರಂಗದಗಳು ಚಿತ್ರಗಳು ರಿಲೀಸ್ ಆಗಬೇಕಾಗಿರುವಂಥ ಅಡ್ವರ್ಟೈಸ್ಮೆಂಟ್ಗಳು, ಜ್ಯುವೆಲರಿ ಅಡ್ವರ್ಟೈಸ್ಮೆಂಟ್ಗಳು, ಆ ಅಡ್ವರ್ಟೈಸ್ಮೆಂಟು, ಚಪ್ಪಲಿ ಅಡ್ವರ್ಟೈಸ್ಮೆಂಟ್ಗಳು, ಪಾನ್ ಪರಾಗ್ ಗುಟ್ಕಾ ಅಡ್ವರ್ಟೈಸ್ಮೆಂಟ್ಗಳು, ಈ ಅಡ್ವರ್ಟೈಸ್ಮೆಂಟ್ಗಳು ಸಹ ಇವತ್ತು ಬಸ್ಗಳನ್ನ ಇವತ್ತು ಕುಲ್ಗೆಡ್ಸ್ಬಿಟ್ಟಿದೆ. ಒಂದು ಕಡೆ ಇವತ್ತು ಬಸ್ಗಳು ಡಬಾಂಗ್ಗಳು ಆಗ್ಬಿಟ್ಟಿದೆ, ಸರಿಯಾದಂಥ ಮೇಂಟೆನೆನ್ಸ್ಗಳು ಆಗ್ತಿಲ್ಲ. ಈ ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು, ಬಸ್ಗಳಿಗೆ ಈ ರೀತಿ ಜಾಹೀರಾತು ಕೊಡೋದನ್ನು ನಿಲ್ಲಿಸಬೇಕು. ಮತ್ತು ಹಾಗೆ ಇವತ್ತು ಮಕ್ಕಳಿಗೆ ಇವತ್ತು ಏನು ಅವರ ಒಂದು ಪೋಷಕರು ನೆಮ್ಮದಿಯಿಂದ ಇವತ್ತು ಶಾಲಾ ಕಾಲೇಜುಗಳಿಗೆ ಕಳಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ಕೊಡಿ, ಫ್ರೀ ಫ್ರೀ ಕೊಡಿ, ಯಾರು ಕೊಡಿ, ಅಂಗವಿಕಲರು ಕೊಡಿ, ವೃದ್ಧರು ಕೊಡಿ, ಮತ್ತು ಏನು ತುಂಬ ಕೊಡು ಬಡತನ ಇರ್ತಾರಲ್ಲ ಅಂಥವ್ರಿಗೆ ಕೊಡಿ. ಅದ್ಬಿಟ್ಟು ನೀವು ಶ್ರೀ ಸಾಮಾನ್ಯರಿಗೆ ಕೊಟ್ಬಿಟ್ಟು ಇವತ್ತು ಫ್ರೀ ಗ್ಯಾರಂಟಿ ಯೋಜನೆನ ಇವತ್ತು ಮಕ್ಕಳುಗಳ ಪರಿಸ್ಥಿತಿ ಇವತ್ತು ನ್ಯಾತಾಡ್ಕೊಂಡು ಹೋಗುವಂಥ ಪರಿಸ್ಥಿತಿಗಳಾಗಿರೋದ್ರಿಂದ ಏನು ಸ್ವಾಮಿ ಇವತ್ತು ಏನಾಗ್ತಿದೆ ಇವತ್ತು ರಾಜ್ಯದಲ್ಲಿ? ಇಂದಿನ ಮಕ್ಕಳುಗಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತೀವಿ ನಾವು ಎಲ್ಲೋ ಒಂದು ಕಡೆ. ಇಂಥ ಇಂಥ ಸಂದರ್ಭದಲ್ಲಿ ಮಕ್ಕಳುಗಳು ಬಿದ್ದಿ ಪದ್ದಿ ತಲೆ ಹೊಡೆದೋಗೋ, ಇನ್ನೊಂದು ಇನ್ನೊಂದು ಕೈಕಾಲು ಮುರಿದು ಏನು ಅವರ ಪೋಷಕರ ಪರಿಸ್ಥಿತಿ ಏನು, ಅವರ ಕುಟುಂಬದ ರಕ್ಷಣೆ ಮಾಡುವಂಥದ್ದೇನು, ಎಷ್ಟು ಶೋಚನೀಯವಾಗಿರುತ್ತೆ. ಅಂಥ ಪರಿಸ್ಥಿತಿಗಳು ನಿರ್ಮಾಣ ಆಗಬಾರ್ದು. ಈ ಕೂಡಲೇ ರಾಜ್ಯ ಸರ್ಕಾರ ಎಚ್ಚೆತ್ಕೋಬೇಕು. ಮತ್ತು ಹಾಗೆಯೇ ಇವತ್ತು ಏನು ಮಕ್ಕಳುಗಳಿಗೆ ಇವತ್ತು ಏನು ಸರಿಯಾದಂಥ ಒಂದು ಬಸ್ಗಳಲ್ಲಿ ಸಂಚಾರ ಆಗುವಂಥದ್ದು ಏನು ತೊಂದರೆಗಳಾಗ್ತಿದೆ, ಆ ತೊಂದರೆಗಳೆಲ್ಲ ನಿವಾರಣೆ ಆಗಬೇಕು. ಈ ಕೂಡಲೇ ಸರ್ಕಾರ ಎಚ್ಚೆತ್ಕೋಬೇಕು ಅಂತೇಳಿ ನಾನು ವೀಡಿಯೋನ ಮುಗಿಸಿದ್ದೀನಿ. ವಿಡಿಯೋ ನೋಡ್ತಿರೋ ಶೇರ್ ಮಾಡಿ ಮತ್ತು ಕಾಮೆಂಟ್ ಮಾಡಿ. ನಿಮ್ಮ ಮಕ್ಕಳುಗಳು ನಿಮಗೆ ದೇಶದ ಒಂದು ಆಸ್ತಿ, ಇಂದಿನ ಮಕ್ಕಳೇ ಮುಂದಿನ ಭವಿಷ್ಯ ಅಂತ ಹೇಳ್ತಿದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮತ್ತು ವಂದೇ ಮಾತರಂ.